ನಂಜನಗೂಡು ಅಂಬೇಡ್ಕರ್ ಸಮುದಾಯ ಭವನದಲ್ಲಿ ಮೈಸೂರಿನ ಕೆಐಎಡಿಬಿ ಜಿಲ್ಲಾ ಮಟ್ಟದ ಅಧಿಕಾರಿ ದಯಾನಂದ್ ಭಂಡಾರೆ ನೇತೃತ್ವದಲ್ಲಿ ರೈತರು ಮತ್ತು ಅಧಿಕಾರಿಗಳ ಸಭೆ ಆಯೋಜಿಸಲಾಗಿತ್ತು. ಸಿಂಧುವಳ್ಳಿಪುರ, ಯಲಚಗೇರಿ, ಮುದ್ದಹಳ್ಳಿ ಗ್ರಾಮಗಳ ಸುತ್ತಮುತ್ತ ಸರಿಸುಮಾರು ನಾನ್ನೂರ ಐವತ್ತು ಎಕರೆಯಷ್ಟು ರೈತರ ಕೃಷಿ ಭೂಮಿಯನ್ನು ಕೆಐಎಡಿಬಿ ಅಧಿಕಾರಿಗಳು ಭೂಸ್ವಾಧೀನ ಪಡಿಸಿಕೊಳ್ಳಲು ಮುಂದಾಗಿದ್ದರು. ಕಳೆದ ಐದಾರು ವರ್ಷಗಳಿಂದ ಕೆಐಎಡಿಬಿ ಇಲಾಖೆ ಮಟ್ಟದಲ್ಲಿ ಸಿದ್ಧತೆ ನಡೆಸಲಾಗಿದೆ. ಇಂದು ರೈತರು ಮತ್ತು ಅಧಿಕಾರಿಗಳ ಸಮ್ಮುಖದಲ್ಲಿ ರೈತರ ಭೂಮಿಗೆ ದರ ನಿಗದಿ ಮಾಡಲು ಸಭೆ ಆಯೋಜಿಸಲಾಗಿತ್ತು. ಕೆಐಎಡಿಬಿ ಅಧಿಕಾರಿಗಳು ಒಂದು ಎಕರೆ ಕೃಷಿ ಭೂಮಿಗೆ ಎಪ್ಪತ್ತೈದು ಲಕ್ಷ ರೂಗಳನ್ನು ನಿಗದಿ ಮಾಡಲು ಮುಂದಾದರು. ಇದರಿಂದ ಆಕ್ರೋಶ ವ್ಯಕ್ತಪಡಿಸಿದ ರೈತರು, ನಮ್ಮ ಭೂಮಿಯನ್ನು ನಾವು ಯಾವುದೇ ಕಾರಣಕ್ಕೂ ಬಿಟ್ಟುಕೊಡುವುದಿಲ್ಲ, ನಮ್ಮ ಅನುಮತಿ ಇಲ್ಲದೆ ನಮ್ಮ ಭೂಮಿ ಬಳಿ ಕಾಲಿಡಬೇಡಿ ಎಂದು ಧಿಕ್ಕಾರದ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಇಂಥ ಬ್ರೋಕರ್ಗಳಿಂದ ಸಿದ್ದರಾಮಯ್ಯ ಸರ್ಕಾರಕ್ಕೆ ಕೆಟ್ಟ ಹೆಸರು ಬರ್ತಾ ಭಾಳ ಎಚ್ಚರಿಕೆಯಿಂದ ಇರಬೇಕು.
ಸಿಂಧುವಳ್ಳಿಪುರ ಒಂಬತ್ತು ಎಕರೆ, ಎಲ್ಚಿಗೆರೆ ಬರೀ ಹತ್ತೊಂಬತ್ತು ಎಕರೆ,
ಅದರಿಂದ ಹೆತ್ತ ತಾಯಿಗೆ ಬೆಲೆ ನಿಗದಿ ಮಾಡೋದು ಒಂದೇ, ಭೂಮಿಗೆ ಬೆಲೆ ನಿಗದಿ ಮಾಡೋದು ಒಂದೇ.
ಮುದ್ದಳ್ಳಿ ಟೋಟಲಿ ಮುದ್ದಳ್ಳಿ ಎರಡು ನಾನೂರ ಇಪ್ಪತ್ತೆರಡು ಎಕರೆ, ನಾನೂರ ಇಪ್ಪತ್ತೆರಡು ಎಕರೆ, ಎಲ್ಚಿಗೆರೆಯಲ್ಲಿ ಹತ್ತೊಂಬತ್ತು ಎಕರೆ.
ಅನ್ನ ದೇವೋ ಸುಖಿನ ಭವಂತು.
ಸರ್ಕಾರ ಮತ್ತು ಕೆ ಡಿ ಬಿ ಅಧಿಕಾರಿಗಳು ಬಲವಂತದ ಭೂ ಸ್ವಾಧೀನವನ್ನು ಮಾಡ್ತಿದ್ದಾರೆ. ರೈತರಿಗೆ ಯಾವುದೇ ಭೂಮಿಯನ್ನು ಕೊಡ್ಲಿಕ್ಕೆ ಇಷ್ಟ ಇಲ್ಲ. ಇದುವರೆಗೂ ಕೂಡ ಸಭೆಯಲ್ಲಿ ನೋಡಿದ್ವಿ ನಾವು, ಯಾವುದೇ ಕಾರಣಕ್ಕೂ ಭೂಮಿಯನ್ನು ಕೊಡಲ್ಲ ಅಂತ ರೈತರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಆದ್ರಿಂದ ಬಲವಂತದ ಭೂ ಸ್ವಾಧೀನ ಮತ್ತು ಬಲವಂತವಾಗಿ ದರ ಫಿಕ್ಸ್ ಮಾಡೋದಿದೆಯಲ್ಲ, ಇದು ಕಾನೂನು ಬಾಹಿರ.
ಕೆಲ ಕಾಲ ಗೊಂದಲದ ವಾತಾವರಣ ನಿರ್ಮಾಣವಾಗಿ ರೈತರ ಮತ್ತು ಅಧಿಕಾರಿಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಸಭೆಯಲ್ಲಿ ಹಾಜರಿದ್ದ ಶೇಕಡ ಎಂಬತ್ತರಷ್ಟು ರೈತರು ಕೆಐಎಡಿಬಿ ಅಧಿಕಾರಿಗಳ ಭೂಸ್ವಾಧೀನಕ್ಕೆ ವಿರೋಧ ವ್ಯಕ್ತಪಡಿಸಿದರು. ಕೇವಲ ಶೇಕಡ ಇಪ್ಪತ್ತರಷ್ಟು ರೈತರು ಗೊಂದಲಕ್ಕೆ ಒಳಗಾಗಿದ್ದರು. ಈಗಾಗಲೇ ಕೆಐಎಡಿಬಿ ಅಧಿಕಾರಿಗಳು ರೈತರ ಭೂಮಿ ಸ್ವಾಧೀನ ಮಾಡಿಕೊಂಡು ಎಷ್ಟು ರೈತರ ಮಕ್ಕಳಿಗೆ ಉದ್ಯೋಗ ನೀಡಿದ್ದೀರಿ ಎಂದು ಸಾಕಷ್ಟು ಪ್ರಶ್ನೆಗಳ ಸುರಿಮಳೆಗೈದು ತರಾಟೆಗೆ ತೆಗೆದುಕೊಂಡರು. ರೈತರ ಆಕ್ರೋಶ ನೋಡಿದ ಕೆಐಎಡಿಬಿ ಅಧಿಕಾರಿಗಳು ಬಂದ ದಾರಿಗೆ ಸುಂಕವಿಲ್ಲದಂತೆ ಸಭೆ ಸ್ಥಗಿತಗೊಳಿಸಿ ಸ್ಥಳದಿಂದ ಕಾಲ್ಕಿತ್ತರು. ಸಭೆಯಲ್ಲಿ ನಂಜನಗೂಡಿನ ತಹಸೀಲ್ದಾರ್ ಶಿವಕುಮಾರ್ ಕಾಸಿನೂರು, ನೋಂದಣಿ ಇಲಾಖೆಯ ವಿವೇಕ್, ಇನ್ನೂ ಹಲವರು ಹಾಜರಿದ್ದರು. Kumar, C T V news, Nanjangud.